ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ very interesting development. D K Shivakumar ಅವರ ವಿದೇಶದ ಪ್ರವಾಸ ದಿಢೀರ್ ಅಂತ ರದ್ದುಗೊಳಿಸಲಾಗಿದೆ. ಯಾಕಂದ್ರೆ ಹೈಕಮಾಂಡ್ ನಾಯಕರೇ ಮತ್ತೆ ವಾಪಸ್ ಕರೆಸ್ಕೊಂಡಿದ್ದಾರೆ. ಡೆಲ್ಲಿಲಿದ್ದ DKshivakumar ಒಂದು ಸುತ್ತು ಡಿ Rahul Gandhi ಅವ್ರನ್ನ ಭೇಟಿಯಾದ್ರು. ಹದಿನೈದು ನಿಮಿಷ Kharge ಅವ್ರ ಮನೆಯಲ್ಲಿ ಮೀಟಿಂಗ್ ಆಯ್ತು. ಅದಾದ ಮೇಲೆ ಈ ಅಸ್ಸಾಂ ಚುನಾವಣೆ ಅದು ಇದು ಅಂತ ಮೀಟಿಂಗ್ಗಳಾದ್ವಲ್ಲ, ಆ ಸಮಯದಲ್ಲಿ ಒಂದು ನಾಲ್ಕೈದು ನಿಮಿಷ ಮೀಟಿಂಗ್ ಆಯ್ತು. ಅಂದ್ರೆ ಪ್ರತ್ಯೇಕ ಸಿ ಎಂ ಕುರ್ಚಿ ಬಗ್ಗೆ. ಈಗ ಮೂರನೆಯ ಸುತ್ತಿನ ಮಾತುಕತೆ Rahul Gandhi ಅವ್ರ ಜೊತೆಗೆ DKshivakumar ನಡೆಸಲಿದ್ದಾರೆ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಇದ್ದಕ್ಕಿದ್ದಂತೆ ದಾವೋಸ್ ಪ್ರವಾಸವನ್ನ DKshivakumar ರದ್ದುಗೊಳಿಸ್ಕೊಂಡು ಖಂಡ್ರೆ ಅವರ ಸೀನಿಯರ್ ಖಂಡ್ರೆ ಅವರ ದರ್ಶನ ಪಡ್ಕೊಂಡು ಮತ್ತು ವಾಪಸ್ ಡೆಲ್ಲಿಗೆ ಹೋಗಿದ್ದಾರೆ. ವಿದೇಶಕ್ಕೆ ಹಾರಬೇಕಾಗಿದ್ದವರು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತು ವಾಪಸ್ ಡೆಲ್ಲಿಗೆ ಹೋಗಿದ್ದಾರೆ. ಯಾಕಂದ್ರೆ ಅಲ್ಲಿಂದ ಕಾಲ್ ಬಂದಿದೆ. ಚುರುಕಿನ ಬೆಳವಣಿಗೆ ಆಗ್ತಿದೆ. ಏನ್ ಹಾಗಾದ್ರೆ ಹದಿನೈದು ನಿಮಿಷಗಳ ಮಾತುಕತೆ ಬಳಿಕ ಡೆಲ್ಲಿಯಲ್ಲಿ ಆಗ್ತಿರೋದು ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, DKshivakumar ಅವರು ದಾವೋಸ್ ಪ್ರವಾಸವನ್ನ ನಿಗದಿಪಡಿಸ್ಕೊಂಡಿದ್ರು. ಅಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಂ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಿಕ್ಕೆ ಅಂತ. ಆ ಕಾರ್ಯಕ್ರಮ ರದ್ದಾಗುತ್ತೆ. ಯಾಕಂದ್ರೆ ಪ್ರಿಯಾಂಕಾ ವಾದ್ರಾ ಅವರಿಂದ ಕಾಲ್ ಬರುತ್ತೆ. Sonia Gandhi ಅವರ ಜೊತೆಗೂ ಕೂಡ K J George ಅವರು ಮಾತಾಡಿದ್ದಾರೆ ಅನ್ನೋದು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ. Rahul Gandhi ಅವರು ಕರೆಸ್ಕೊಂಡು ಮಾತಾಡಿದ್ದಾರೆ ಜಾರ್ಜ್ ಅವರನ್ನ. Sonia Gandhi ಅವ್ರ ಜೊತೆ ಮಾತುಕತೆ ಆಗಿದೆ ಜಾರ್ಜ್ ಅವ್ರದ್ದು, ಮೋಸ್ಟ್ಲಿ ಓವರ್ the ಕಾಲ್ ಆಗಿರಬಹುದು. ಈಗ Priyanka Gandhi ಅವರು ಡಿ ಕೆಗೆ ಕರೆ ಕೊಟ್ಟಿದ್ದಾರೆ Rahul Gandhi ಅವ್ರ ಜೊತೆಗಿನ ಮಾತುಕತೆಯ ಬಳಿಕ. ಅಸ್ಸಾಂ ಚರ್ಚೆ ಬೇರೆ, ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಏನೇನಾಗಿದೆ ಹಾಗಾದ್ರೆ ಡೆಲ್ಲಿಲಿ, ಯಾಕಿಷ್ಟು ಹುರುಪಲ್ಲಿದ್ದಾರೆ ಡಿ ಕೆ ಅನ್ನೋದೇ ಈಗ ಎಲ್ಲ ಕಡೆ ಹೆಡ್ಲೈನ್ಸ್. ಹದಿನೈದು ನಿಮಿಷ ಸಿಗತ್ತವ್ರಿಗೆ Rahul Gandhi ಅವ್ರ ಜೊತೆಗೆ ಇಷ್ಟು ದಿನಗಳ ಬಳಿಕ Kharge ಅವ್ರ ನಿವಾಸದಲ್ಲಿ ನಡೆದ ಮೀಟಿಂಗು. DKshivakumar ಅವರು ಹೇಳಿದ್ದನ್ನೆಲ್ಲವನ್ನೂ ಕೂಡ Rahul Gandhi ಅವರು ಸಮಾಧಾನದಿಂದ ಆಲಿಸ್ತಾರೆ. ಪಕ್ಷನಿಷ್ಠೆ, ತನಗೆ ಕೊಟ್ಟ ಮಾತು, ತಾನು ಏನು ಮಾಡ್ತೀನಿ, ತನ್ನ ಪ್ಲಾನ್ ಆಫ್ ಆಕ್ಷನ್ ಮುಂದೆ ಹೇಗಿರುತ್ತೆ, ಪಕ್ಷಕ್ಕೋಸ್ಕರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರೋದಕ್ಕೆ ನನ್ನ ಪ್ಲಾನ್ ಏನು, ಆಪರೇಷನ್ ಫಾರ್ಮುಲಾ ಅಂದರೆ ಹೊರಗಡೆ ಪಕ್ಷದವರು ನನ್ನ ಜೊತೆಗೆ ಎಷ್ಟು ಜನ ಸಂಪರ್ಕದಲ್ಲಿದ್ದಾರೆ, ನಾನು ಏನು ಮಾಡಬಲ್ಲೆ, ಇದೆಲ್ಲವನ್ನು Rahul Gandhi ಅವರು ಎದುರಿಟ್ಟಿದ್ದಾರೆ. ಸೂಕ್ತವಾದಂಥ ನಿರ್ಧಾರ ತಗೊಳ್ತೀನಿ, don't worry ಅನ್ನುವಂಥ ಅಭಯವನ್ನ ಕೊಟ್ಟು, ಕೈ ಹಿಡಿದು ಅಭಯ ಕೊಟ್ಟು Rahul Gandhi ಅವರು ತೆರಳ್ತಾರೆ. ಹದಿನೈದು ನಿಮಿಷ ಮೀಟಿಂಗ್ ಆಗುತ್ತೆ. ಅದಾದ ಮೇಲೆ ಈಗ ಮತ್ತೆ ಕರೆಸ್ಕೊಂಡಿರೋದು. ಬಹುತೇಕ ಇವತ್ತು ಮತ್ತೊಂದು ಸುತ್ತಿನ ಚರ್ಚೆ Rahul Gandhi ಅವ್ರ ಜೊತೆ ಆಗ್ತಿರೋದು ಬಹಳ ಕುತೂಹಲ. DKshivakumar ಅವರು ಸದ್ಯ ರಾಹುಲ್, ಸೋನಿಯಾ, Priyanka Gandhi ಮೂವರ ಜೊತೆಗೂ ಮಾತುಕತೆ ನಡೆಸಿದ್ದಾರೆ. ಅದರಲ್ಲೂ Rahul Gandhi ಅವ್ರ ಜೊತೆ ಅವ್ರದ್ದು ಮೂರನೇ ಭೇಟಿ ಭಾನುವಾರ ಆಗ್ತಾ ಇರೋದೇ ವೆರಿ ಇಂಟ್ರೆಸ್ಟಿಂಗ್.
ಫೆಬ್ರವರಿ ಎರಡಕ್ಕೆ ನಿರ್ಧಾರ ಪ್ರಕಟವಾಗಲಿದೆ ಅನ್ನೋದನ್ನ ಸ್ವತಃ Rahul Gandhi ಅವರೀಗ ತಿಳಿಸಿದ್ದಾರೆ. Very interestingly, D K Shivakumar ಅವರ ಸರದಿ ಯಾವಾಗ ಅನ್ನೋ ವಿಚಾರ ಇಷ್ಟು ದಿನಗಳ ಬಳಿಕ ನೇರ ನೇರ Rahul Gandhi ಅವ್ರ ಜೊತೆ ಚರ್ಚೆಯಾಗಿದೆ. DKshivakumar ಅವರು Kharge ಅವ್ರ ಜೊತೆ ಮಾತಾಡಿ ಹೋಗಿದ್ರು ಇಲ್ಲಿಂದ. ಅಲ್ಲಿ ಮಲ್ಲಿಕಾರ್ಜುನ್ Kharge ಅವ್ರ ಮನೇಲೇ Rahul Gandhi ಅವರು ಮಾತಾಡ್ತಾರೆ. ಅದಾದ್ಮೇಲೆ ಮತ್ತೆ ಮಲ್ಲಿಕಾರ್ಜುನ್ Kharge ಅವ್ರ ಜೊತೆ ಮೀಟಿಂಗ್ ಆಗುತ್ತೆ. ಮಲ್ಲಿಕಾರ್ಜುನ್ Kharge ಅವರಂತೂ ನೂರಕ್ಕೆ ನೂರು percent D K C M ಮಾಡೋದಕ್ಕೆ ತಮ್ಮ ಎಲ್ಲ ಬಲ ತುಂಬಿರೋದು. ಅದು Priyank Kharge ಅವ್ರ ಮಾತಲ್ಲೂ ಕೂಡ ಕ್ಲಿಯರ್ ಆಗಿದೆ, ಮತ್ತು ಅದನ್ನು ಹೇಳಬೇಕಾಗಿಲ್ಲ. Rahul Gandhi ಅವರು ಯಾವ ತೀರ್ಮಾನಕ್ಕೆ ಬರ್ತಾರೆ ಅನ್ನೋ ಕುತೂಹಲದ ನಡುವೆ ಈ ರೀತಿ ಮೂರನೇ ಚಾನ್ಸ್ ಸಿಕ್ಕಿರೋದ್ರಿಂದಾಗಿ DKshivakumar ಅವರ ಕ್ಯಾಂಪು ಸಿಕ್ಕಾಪಟ್ಟೆ ಹುರುಪಲ್ಲಿದೆ. ಹದಿನೈದು ನಿಮಿಷಗಳ ಭೇಟಿಯ ಬಳಿಕ ಡೆಲ್ಲಿಯಲ್ಲಿ DKshivakumar ಅವರ ಚಟುವಟಿಕೆ ಜಾಸ್ತಿಯಾಗಿರೋದು ಈಗ ಗಮನ ಸೆಳೀತಾ ಇದೆ. ಒನ್ ಟು ಒನ್ ಮೀಟಿಂಗ್ ಆದ ಮೇಲೆ DKshivakumar ಅವರು ಬಹಳ ಆಕ್ಟಿವ್ ಆಗಿದ್ದಾರೆ. ಈಗ ನಿನ್ನೆ ಪೊಲೀಸ್ ಅಧಿಕಾರಿಗಳನ್ನು ಉದ್ದೇಶಿಸಿ ನಿನ್ನೆ Siddaramiah ನವರು ಒಂದು ಮಾತಾಡಿದ್ರು. ಡಿ ಜಿ ಕಚೇರಿಗೆ ಹೋಗಿದ್ರು. ಅಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ಇದು ಸಿ ಎಂ ಆಗಿ ಲಾಸ್ಟ್ ವಿಸಿಟ್ ಅಂತೆ, ಹೌದಾ, ಲಾಸ್ಟ್ ವಿಸಿಟಾ ಸರ್ ಅಂತ ಕೇಳ್ತಾರೆ. ಅದಕ್ಕೆ ಯಾರಪ್ಪ ಅವನು ಅಂತ ಅವರದ್ದೇ ದಾಟಿಯಲ್ಲಿ ಉತ್ತರ ಕೊಟ್ಟು, ನೋಡೋಣ ಹೈಕಮಾಂಡ್ ನಿರ್ಧಾರ ಅಂತ ಹೇಳ್ತಾರೆ. ಬಿಟ್ಟರೆ ಅವರಲ್ಲಿ ಒತ್ತು ಹೇಳಕ್ಕೆ ಹೋಗಲ್ಲ. ಯಾಕೆ ನನ್ನ ಲಾಸ್ಟ್ ವಿಸಿಟ್, ನಾನೇ ಸಿ ಎಂ ಅನ್ನೋದನ್ನು ಒತ್ತು ಹೇಳಲ್ಲ. ನಿನ್ನೆ ಅವರ ಮಾತಿನ ವೈಖರಿ ಬಹಳ ಅಚ್ಚರಿಗೆ ಕಾರಣ ಆಯಿತು. ನೋಡೋಣ, ಇದೇ ಲಾಸ್ಟ್ ವಿಸಿಟ್ ಅಂದರೆ ನೋಡೋಣ ಅಂತ ಹೇಳಿದ್ದು. ಸೊ ಹೈಕಮಾಂಡ್ ನಿಮಗೇನು ಹೇಳಿಲ್ವಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನೋದನ್ನು ಅವ್ರು ಹೇಳ್ತಿದ್ರು ಕೂಡ ಸಿದ್ದು ಕ್ಯಾಂಪಲ್ಲಿ ಒಂದು ಡಿಸ್ಟರ್ಬೆನ್ಸ್ ಕಾಣ್ತಿದೆ. ಜಮೀರ್ ಅಹಮದ್ ಖಾನ್ ಅವ್ರು ಏನು ಹೇಳಿದ್ರು, ಬೀದಿ ದಾಸಯ್ಯನ್ನ ತಂದು ಕೂರ್ಸತ್ತೆ ಹೈಕಮಾಂಡ್ ಅಂದ್ರು ನಾವು ಒಪ್ಕೊಳ್ತೀವಿ ಸಿ ಎಂ ಆಗಿ, ಸಿ ಎಂ ಕುರ್ಚಿ ಖಾಲಿ ಇಲ್ಲ, Siddaramiah ನವರೇ ಇಪ್ಪತ್ತೆಂಟರ ತನಕ ಸಿ ಎಂ ಅಂತ ನಾವು ಭಾವಿಸಿದ್ದೀವಿ, ಆದರೆ ಅದರ ನಡುವೆ ಸಿ ಎಂ ಬದಲಾವಣೆ ನಿರ್ಧಾರವನ್ನು ತಗೊಂಡ್ರೆ ಹೈಕಮಾಂಡು ಒಪ್ಕೊಳ್ಳೇಬೇಕಾಗತ್ತೆ, ದಾಸಯ್ಯನ ತಂದು ಕೂರಿಸಿದ್ರು ನಾವು ಸಿ ಎಂ ಅಂತ ಒಪ್ಕೊಂಡು ಮುಂದಕ್ಕೆ ಹೋಗ್ತೀವಿ ಅಂತ ಬಹಳ ಫ್ರಸ್ಟ್ರೇಷನ್ ಅಲ್ಲಿ ಆನ್ಸರ್ ಕೊಟ್ಟಿರೋದು ಕಂಡು ಬರ್ತಿದೆ. ಇದ್ರ ನಡುವೆ satishjarkiholi ಅವರು ದಿಢೀರ್ ಅಂತ ಡೆಲ್ಲಿಗೆ ಹಾರ್ತಿದ್ದಾರೆ. ಅವ್ರ ಪ್ರಯತ್ನ ಕೂಡ ಮುಂದುವರಿತಿದೆ. ಮೋಸ್ಟ್ಲಿ ಅಧ್ಯಕ್ಷ ಕುರ್ಚಿಗಾಗಿ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ. ಈಗ ಸಿ ಎಂ ಬದಲಾವಣೆ ವಿಚಾರದಲ್ಲಿ ಯಾರ ಮಾತನ್ನೂ ಕೇಳಿ ತೀರ್ಮಾನಿಸೋ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಸತೀಶ್ ಅವ್ರು ಹೋದ್ರು ಅಷ್ಟೇ, ಈ ಕಡೆ DKshivakumar ಅವ್ರ ಕಡೆಯಿಂದ ಯಾರು ಹೋದ್ರು ಅಷ್ಟೇ, ಅದನ್ನ Rahul Gandhi ಅವರು ಸೋನಿಯಾ ಪ್ರಿಯಾಂಕಾ ಮಾತ್ರ ತೀರ್ಮಾನಿಸಿದ್ದಾಗಿದೆ ಬಹುತೇಕ. ಈಗ ಆ ಸು ನಿಟ್ಟಿನಲ್ಲಿ ಮುಂದಿನ ಪರಿಣಾಮಗಳನ್ನ, ಅದರಿಂದ ಆಗೋ ಪರಿಣಾಮ ತಡೆಯೋದಕ್ಕೋಸ್ಕರ ಆ ಸಮಯ ಬೈ ಮಾಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿದೆ. ಹಾಗಾಗಿ satishjarkiholi ಅವರು ಈಗ ದಿಢೀರಂತ ಡೆಲ್ಲಿಗೆ ಹೋಗ್ತಿರೋದು ಯಾಕೆ? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ತೆರವಾಗತ್ತೆ, ಸಿ ಎಂ ಆಗಿ ಬಹುತೇಕ DKshivakumar ಅವರು ಜಾಗ ಅಲಂಕರಿಸಲಿದ್ದಾರೆ ಅನ್ನುವ ಸುದ್ದಿ ಬರ್ತಿರೋದ್ರಿಂದಾಗಿ ಬಜೆಟ್ ಆಗ್ತಿದ್ದಂಗೆ ಆ ಡೆವಲಪ್ಮೆಂಟ್ ಆಗತ್ತೆ ಅಂತ ಸಿಗ್ತಿರೋ ಮಾಹಿತಿ. ಸೊ satishjarkiholi ಅವರು ಅಧ್ಯಕ್ಷರಾಗೋದಕ್ಕೆ ಈಗ ತುದಿಗಾಲಲ್ಲಿ ನಿಂತಿದ್ದಾರೆ. ಇದ್ದಕ್ಕಿದ್ದಂತೆ ಬೇರೆ ಯಾರು ಹೋಗ್ತಾ ಇಲ್ಲ, ಯಾಕಂದ್ರೆ ಬೇರೆ ಯಾರು ಏನೂ ಮಾಡೋಕ್ಕಾಗಲ್ಲ. satishjarkiholi ಅವರು Siddaramiah ನವ್ರಿಗೋಸ್ಕರ ಬ್ಯಾಟ್ ಬೀಸೋಕೆ ಹೋದಂಗೆ ಕಾಣಿಸ್ತಿಲ್ಲ, ಅಧ್ಯಕ್ಷಗಿರಿಗಾಗಿ ಈಗ ಡೆಲ್ಲಿಗೆ ಹಾರಲಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಇದೆ. ಜನವರಿ ಎಂಟು ಮೂವತ್ತೊಂದರ ಬಳಿಕ ಸಂಪುಟ ಸರ್ಜರಿ ಆಗತ್ತೆ ಅಂತ ಕೆಲವರೆಲ್ಲ ಈಗ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ದಾರೆ. ಅಂದರೆ ಕಾಂಗ್ರೆಸ್ನ ಪ್ರಮುಖ ನಾಯಕರ ಬಾಯಲ್ಲೇ ಬರ್ತಾ ಇದೆ ಈಗ ಮೂವತ್ತೊಂದರ ಬಳಿಕ ಸಂಪುಟ ಸರ್ಜರಿ ಆಗತ್ತೆ, ಎಲ್ಲರನ್ನೂ ಪಕ್ಷ ಸಂಘಟನೆಗೆ ಬಳಸ್ಕೊಳ್ಳೋದಿಕ್ಕೆ ಹೈಕಮಾಂಡ್ ತೀರ್ಮಾನಿಸಿದೆ, ಎಲ್ಲರೂ ಮಾಡಲೇಬೇಕಾಗತ್ತೆ, ಫಿಫ್ಟಿ ಪರ್ಸೆಂಟ್ ಸಚಿವರನ್ನು ತೊಡಗಿಸ್ಕೊಳ್ಬೇಕು ಪಕ್ಷದ ಸಂಘಟನೆಗೆ ಅಂತ ನಾವು ಸಲಹೆ ಕೊಟ್ಟಿದ್ದೀವಿ ಅಂತಿದ್ದಾರೆ. ಅಂದರೆ ಈಗಿರೋರ ಪೈಕಿ ಬಹುಪಾಲು ಸಚಿವರು ಸ್ಥಾನ ಕಳ್ಕೊಂಡು ಅವ್ರ ಪಕ್ಷ ಸಂಘಟನೆಗೆ ಬರಬೇಕಾಗಿರಬಹುದು, ಅಂಥದ್ದೊಂದು ನಿರ್ಧಾರ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ. ಸಂಪುಟ ಸರ್ಜರಿ ಅಂದರೆ ಎರಡು ಥರ ಆಗಬಹುದು. ಒಂದು, Siddaramiah ನವರು ಇದ್ದುಕೊಂಡು ಸರ್ಜರಿ ಮಾಡಿದ್ರು ಅದು ಸರ್ಜರಿನೇ, ಇಲ್ಲ ಕಂಪ್ಲೀಟ್ ಸರ್ಕಾರಕ್ಕೆ ಸರ್ಜರಿ ಮಾಡಿ ಸಿ ಎಂ ಚೇಂಜ್ ಆದರೂ ಆಗಲೂ ಹೊಸ ಸಂಪುಟ. ಹಾಗಾಗಿ ಫೆಬ್ರವರಿ ಎರಡಕ್ಕೆ ನಿರ್ಧಾರ ಪ್ರಕಟಿಸುವುದಾಗಿ Rahul Gandhi ಅವರು ಈಗ ತಿಳಿಸಿರೋದ್ರಿಂದ ರೋಚಕ ತಿರುವನ್ನು ಪಡ್ಕೊಂಡಿದೆ ಕಡೆಗೂ ಕರ್ನಾಟಕ ಸಿ ಎಂ ಕುರ್ಚಿ ಫೈಟ್. ಬಜೆಟ್ ಮಂಡನೆ ಬಳಿಕವೇ ಬಿಡ್ಲಿ ಅಂತ dkshivakumar ಅವರು ಹೇಳಿದ್ದಾರಂತೆ. Siddaramiah ನವ್ರನ್ನ ಡಿಸ್ಟರ್ಬ್ ಮಾಡಿ ಇಳಿಸಿದ್ರೆ dkshivakumar ಅವ್ರಿಗೆ ಅದು ಒಳ್ಳೇದಲ್ಲ ಅನ್ನೋದು ಗೊತ್ತು. Siddaramiah ನವರು ಖುಷಿಯಾಗೇ ಇಳಿಬೇಕು, ಸಮಾಧಾನದಿಂದನೇ ಇರಬೇಕು, ಸಮುದಾಯ ಹಿಡಿತದಲ್ಲಿ ಇಟ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಬಜೆಟ್ ಮಂಡಿಸ್ಲಿ, ಯಾಕಂದ್ರೆ ಅವ್ರದ್ದು ಇನ್ನೂ ಒಂದು ದಾಖಲೆ ಆಗುತ್ತೆ. ಈಗಾಗಲೇ ಅತಿ ಹೆಚ್ಚಿನ ಅವಧಿಯ ಸಿ ಎಂ ಆಗಿ ದಾಖಲೆ ಬರೆದಿದ್ದಾರೆ. ಈಗ ಬಜೆಟ್ ಹದಿನೇಳನೇ ಬಜೆಟ್ ಇನ್ನೂ ಒಂದು ದಾಖಲೆ, ಎರಡನೇ ದಾಖಲೆಯನ್ನು ಬರೀತಾರೆ. ಸೊ ಅದಾದ ಮೇಲೆ ಬಿಟ್ಟುಕೊಡೋ ರೀತಿ ಫೆಬ್ರವರಿ ಎರಡಕ್ಕೆ ಇಬ್ಬರ ನಡುವೆ ಒಪ್ಪಂದ ಮಾಡಿಸೋದು ಹೈಕಮಾಂಡ್ ಪ್ಲಾನ್. ಈಗ ಜಾರ್ಜ್ ಅವ್ರನ್ನ ಯಾಕೆ ಕರೆಸಿದ್ರು ಅನ್ನೋದ್ರ ಬಗ್ಗೆ ನಿನ್ನೆನೆ ನಾವು ರಿಪೋರ್ಟ್ ಇಟ್ಟಿದ್ವಿ. ಯಾಕೆ ಜಾರ್ಜ್ ಅವರು dkshivakumar ಅವ್ರನ್ನ ಮನವೊಲಿಸೋಕ್ಕಾಗತ್ತಾ? dkshivakumar ಅವ್ರನ್ನ ಸಿ ಎಂ ಮಾಡಲ್ಲ ಅನ್ನೋದೇ ಹೈಕಮಾಂಡ್ ತೀರ್ಮಾನ ಆಗಿದ್ರೆ ಜಾರ್ಜ್ ಕರೆಸ್ತಿರ್ಲಿಲ್ಲ. ಸೋನಿಯಾ ಮೂಲಕ ಇಲ್ಲವೇ Priyank Kharge, Kharge ಅವ್ರ ಮೂಲಕ ಡಿ ಕೆ she ಮನವೊಲಿಸ್ಬೋದು. ಜಾರ್ಜ್ ಅವರು ಡಿ ಕೆ ಮನವೊಲಿಸೋಕ್ಕಾಗಲ್ಲ. ಜಾರ್ಜ್ ಅವ್ರನ್ನ ವಿಶೇಷವಾಗಿ Rahul Gandhi ಅವರು ಕರೆಸಿದ್ದಾರೆ ಅಂದರೆ, ಸೋನಿಯಾ ಕೂಡ ಜಾರ್ಜ್ ಅವ್ರ ಜೊತೆ ಮಾತುಕತೆ ಮಾಡಿದ್ದಾರೆ ಅಂದರೆ ಅದರ ಅರ್ಥ ಈಗ Siddaramiah ನವರ ಮನವೊಲಿಸೋದಕ್ಕೆ ಜಾರ್ಜ್ ಅವರ ಹೆಗಲಿಗೆ ಟಾಸ್ಕ್ ಬಿದ್ದಿದೆ ಅಂತ. ಅಂದರೆ ಮನವೊಲಿಸೋದು ಅಂದರೆ ಹೈಕಮಾಂಡ್ ಹೇಳಿದ್ಮೇಲೆ ಒಪ್ಕೊಳ್ಬೇಕಾಗತ್ತೆ. ಒಪ್ಪಿಕೊಳ್ಳೋದು ಕೆಳಗಿಳಿಯೋ ದೊಡ್ಡ ವಿಷಯ ಅಲ್ಲ, ಅದು ಆದಮೇಲೆ ಪರಿಣಾಮಗಳಾಗತ್ತಲ್ಲ, ಅದು ಹೈಕಮಾಂಡ್ನ ಟೆನ್ಷನ್. ಅಂತಹ ಯಾವುದೇ ದುಷ್ಪರಿಣಾಮಗಳಾಗದಂತೆ ಅವರನ್ನು ಕೆಳಗಿಳಿಸೋದಕ್ಕೆ ಈಗ ಜಾರ್ಜ್ಗೆ, ಜಾರ್ಜು ಪಕ್ಷಕ್ಕೆ ಹೈಕಮಾಂಡ್ಗೆ ಬಹಳ ದೊಡ್ಡ ನಂಬಿಕಸ್ಥ. ಹೈಕಮಾಂಡ್ ಬೇರೆ ಯಾವ ನಾಯಕರನ್ನು ಆ ಲೆವೆಲ್ಗೆ ನೋಡಲ್ಲ ಜಾರ್ಜ್ ಅಂತ ಬಂದಾಗ. ಸೋನಿಯಾ ಅವ್ರಿಗಂತೂ ಅಷ್ಟು ಆಪ್ತರು.
Siddaramiah ನವ್ರಿಗೂ ಕೂಡ ಆಪ್ತರು. ಹಾಗಾಗಿ ಅವರೇ ಬೆಸ್ಟ್ ಪರ್ಸನ್ ಅಂತ ಈಗ Siddaramiah ನವರನ್ನ ಬಹಳ ಆರಾಮಾಗಿ ಕೆಳಗಿಳಿಸೋದಿಕ್ಕೆ ಚಾರ್ಜ್ ಕೊಟ್ಟಂಗೆ ಕಾಣಿಸ್ತಾ ಇದೆ ಜಾರ್ಜ್ ಅವ್ರಿಗೆ. ಇಬ್ಬರ ಜೊತೆ, ಸೋನಿಯಾ ಮತ್ತು Rahul Gandhi ಇಬ್ಬರ ಜೊತೆನೂ ಮಾತಾಡ್ಕೊಂಡು ಬಂದಿದ್ದಾರೆ ಜಾರ್ಜ್ ಅವರು. ಈ ಹೊತ್ತಲ್ಲೇ ಡಿ ಕೆ ವಿದೇಶ ಪ್ರವಾಸವನ್ನು ರದ್ದುಗೊಳಿಸಿರೋದು, ಹೈಕಮಾಂಡೇ ಅವರಿಗೆ ಬುಲಾವ್ ಕೊಟ್ಟಿರೋದು, ಮತ್ತೆ ಡೆಲ್ಲಿಗೆ ಹಾರಿರೋದು. ಇವತ್ತು ರಾಹುಲ್ ಮತ್ತು Priyanka Gandhi ಅವ್ರ ಜೊತೆ ಪ್ರತ್ಯೇಕವಾಗಿ ಒನ್ ಟು ಒನ್ ಮೀಟಿಂಗ್ ನಿಗದಿಯಾಗಿರೋದು ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. Dkshivakumar ಅವರು ಈ ಬಜೆಟ್ಟೇ ತಾನು ಮಂಡಿಸಬೇಕು ಅಂತ ಅಂದ್ಕೊಂಡಿದ್ರು. ಯಾಕಂದರೆ ಮೂರನೇ ಬಜೆಟ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇ ಬಜೆಟ್ಟು ಮಂಡಿಸಿದ್ರೆ ಅವ್ರಿಗೊಂದು ಹಿಡಿತಾ ಇರುತ್ತೆ ಸರ್ಕಾರದ ಮೇಲೆ. ಆದರೆ ಇನ್ನೂ ಒಂದು ಬಜೆಟ್ ಆಗಿಬಿಟ್ರೆ ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಟೈಮ್ ಇರಲ್ಲ, ಎಲೆಕ್ಷನ್ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬಜೆಟ್ಟೇ ರೆಡಿ ಮಾಡ್ಕೊಂಡಿದ್ರು. ಎಕ್ಸ್ಪರ್ಟ್ಗಳ ಮೊರೆ ಹೋಗಿ ಮಲ್ಟಿಪಲ್ ಕಾರಿಡಾರ್ಸು ಅದು ಇದು ಅಂತ ಭಯಂಕರ ಪ್ಲ್ಯಾನನ್ನು ಮಾಡ್ಕೊಂಡಿದ್ರು. ಆದ್ರೆ ಕಡೆ ಪಕ್ಷ ಬಜೆಟ್ ಮಂಡನೆಯ ಬಳಿಕ ನನಗೆ ಬಿಟ್ಟುಕೊಟ್ರೆ ಅನ್ನೋದು ಅವರ ಅಂತಿಮವಾದಂತಹ ಸಂದೇಶವಾಗಿದೆ ಹೈಕಮಾಂಡ್ಗೆ. ಬಹಳ ಗಟ್ಟಿ ಧ್ವನಿಯಲ್ಲೇ ರಾಹುಲ್ ಎದುರು ಇದನ್ನು ಮಂಡಿಸಿದ್ದಾರೆ. Rahul Gandhi ಅವರು ಕೂಡ ಪಾಸಿಟಿವ್ ಆಗಿ ನಾನು ಸೂಕ್ತ ನಿರ್ಧಾರ ತಗೊಳ್ತೀನಿ, don't worry ಅಂತ ಅಭಯ ಕೊಟ್ಟಿರೋದ್ರಿಂದ ಡಿ ಕೆ ಈಗ ಚಟುವಟಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಕಾದ್ ನೋಡೋಣ. ರಾಜಣ್ಣ ಅವ್ರ ಮನೇಲಿ Siddaramiah ನವರ ಭೋಜನಕೂಟದ ಮೀಟಿಂಗ್ ಆಯಿತು. ಈಗ ಸಿದ್ದು ಕ್ಯಾಂಪ್ನಲ್ಲಿ ಸಿಕ್ಕಾಪಟ್ಟೆ ಒತ್ತಡದ ವಾತಾವರಣ ಕಾಣಿಸ್ತಾ ಇದೆ. ಅದರ ಅರ್ಥ ಬದಲಾವಣೆಯ ಸ್ಪಷ್ಟ ಮುನ್ಸೂಚನೆ ಡೆಲ್ಲಿಯಿಂದ ಪ್ರಕಟವಾಗಲಿದೆ ಅನ್ನೋದು ಫೆಬ್ರವರಿ ಎರಡಕ್ಕೆ ಅಂತಿಮವಾಗತ್ತೆ ನಿರ್ಧಾರ. ಬಜೆಟ್ ಆದ ಮೇಲೆ ಆ ನಿರ್ಧಾರ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.